ಲೇಡೀಸ್ಗೆ ರಕ್ಷಣೆ ಇಲ್ಲ ಸರ್.
ಆಲ್ರೆಡಿ ಕೋರ್ಟಲ್ಲಿದೆ ಸರ್. ಸರ್, ಇದು ಆಲ್ರೆಡಿ ಕೋರ್ಟಲ್ಲಿದೆ ಸರ್, ಜಿಲ್ಲಾ ಕೋರ್ಟಲ್ಲಿ. ಇರಮ್ಮ, ನೀವು ಮಾತಾಡಿ, ಸುಮ್ಮನೆ ನೀವು ಸುಮ್ಮನೆ ಇರ್ತದ?
ಎಲ್ಲ ಎಳ್ಕೊಂಡ್ ಬರ್ತದ ಸರ್ ಹೊರಗೆ.
ನಡೆಯಕ ಆಗಲ್ಲ ಇವಾಗ.
ಒಬ್ಬೊಬ್ರು ಒಂದ್ ಹತ್ತು ಜನ ಸುತ್ಕೊಂಡ್ ಎಳ್ಕೊಂಡ್ ಬಂದ್ರೆ ನಾವೇನ್ ಮಾಡೋದು? ಇಲ್ಲಿ ಬುದ್ಧಿಯಲ್ಲೆಲ್ಲ ಓದ್ತಾ ಇದಾರೆ ಒಳ್ಳೆ ಒಳ್ಳೆ.
ಹೊರಗಡೆ ಮಾತಾಡಿದ್ರು ಹೊಡೆದ್ರೇನೆ ಅವ್ರೇನ್ ಮಾತಾಡಲ್ಲ.
ಆಗೈತೆ sir.
Sir, nearly four to four to five times happened, sir, like this.
ಮಾಡಲ್ಲ.
We don't have any support from police.
ನಮ್ಗೆ ಏನ್ ಸಪೋರ್ಟ್ ಇಲ್ಲ, ಹೆಣ್ಮಕ್ಳು ಏನ್ ಮಾಡಿದ್ರು
ಹಾ, ಅವ್ರ ಎದುರಿಗೆ ಹೊಡೆದ್ರೇನೆ ಸುಮ್ಮನೆ ಇರ್ತಾರೆ ಪೊಲೀಸರು. ನಮ್ಮನ್ನ ತಬ್ಬೋದು ನೋಡಿ, ಎಲ್ಲ ಗಾಯ
ಕಾಲೆಲ್ಲ ತುಂಬ.
ನೀವು ಬನ್ನಿ ಸರ್, ಬೀಗ ಸೇರ್ಸು ಬೇಡ.
ನಮ್ಗೆ ಯಾರು ಸಹಾಯ ಇಲ್ಲ, ನಮ್ ಗುರು ಇದ್ದಾನೆ, ನಾವಿದ್ದೀವಿ.
ನಾವು ಕಂಪ್ಲೇಂಟ್ ಕೊಡೋದೇನಕ್ಕೆ?
ಕಂಪ್ಲೇಂಟ್ ತಗೊಂಬಲ್ಲ, ಕೊಟ್ಟ ಕೊಟ್ರು ಕೊಡಕ್ ಹೋದ್ರು ಅವ್ರು ತಗೊಂಬಲ್ಲ, ನಮ್ ಕಂಪ್ಲೇಂಟೇ ತಗೊಂಬಲ್ಲ ಅವರು.
ಬಡವ್ರಿಗೆ
ಅವನ ಎಸ್ I ಹೋಗ ಹೋಗೋ ಹೋಗೋ ಅಂತಾನೆ K R S S I.
ಹತ್ರ ಸಾಯ್ತೀವಿ ಅವ್ರ ಹತ್ರ.
ಮರ್ಯಾದೆ ಕೊಡಲ್ಲ.
The orders one.
ಈಗ ಅವ್ರು ಬಂದಿರಲ್ಲ, ಯಾರ ಕಡೆಯವರು? ಪೊಲೀಸರು ಬಂದಿದ್ರಾ?
ಬಂದ್ರು, ಅವ್ರೇನು ಅವ್ರ ಕಡೆ ಮಾತಾಡಿದ್ರು ಹೊರ್ಟೋದ್ರು ಸರ್. ಅವ್ರು ಏನು ಇಟ್ಕೊಂಡಿಲ್ಲ ಸರ್ ನಮ್ಮನ್ನ. ಹೊಡ್ದ್ರು.
ನಮ್ಮನ್ನ ಹೊಡೆದ್ಬಿಟ್ಟು ಆಚೆ ಹಾಕೋರು ಅಂತಾರೆ, ಏನ್ ಹೇಳ್ತಾರೆ ಸರ್? ಅಷ್ಟೇ ಹೇಳಿ.
ಇಲ್ಲ, ನಾವೇನು ನೋಡ್ತಿಲ್ಲ ಸರ್. ಅಮ್ಮ, ಇದು ಇ- ಇದು ಮುಂಚೆ ಸರ್ ನಮಗೆ ಒಂದು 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 ಇಂಜೆಕ್ಷನ್ ಅಂತಂದ್ರು ಎಂಟು ಎಂಟು ಜನ ಮೇಲೆ. ಎ- ಆ ಇಂಜೆಕ್ಷನ್ ತಗೊಂಡು ಒಳಗೆ ಬಂದು ಸರ್, ನನ್ನ ಮೇಲೆ, ನಮ್ಮ ಟ್ರಸ್ಟೀಸ್ ಮೇಲೆ, ಆರು ಜನ ಮೇಲೆ ತಂದರು. ಏನಂತ, ನಾವು ಪೂಜೆಗಳ ಕಾರ್ಯಕ್ರಮ ಮಾಡ್ತಾ ಇದ್ರೆ ಇವರು ಆಟಕ್ಕೆ ಇದು ಇದು ಮಾಡ್ತಾ ಇದ್ದಾರೆ ನಮ್ಗೆ ಅಂತ ಅಂದ್ಬಿಟ್ಟು ತಂದವ್ರೆ. ಅವ್ರು ಯಾವತ್ತು ಮಮತಮ್ಮನವರು ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿ ತನಕ ಆಶ್ರಮ ಬಂದಿಲ್ಲ ಸರ್. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಅಮ್ಮ ಆಶ್ರಮಕ್ಕೆ. ಯಾವತ್ತೂ ಯಾವ ಗುರುಪೂರ್ಣ ಬಂದಿಲ್ಲ, ಯಾರಾದ್ರೂ ಬಂದಿಲ್ಲ, ಸ್ವಾಮಿ ಸಂಘ ದರ್ಶನ ಮಾಡ್ಕೊಂಡಿಲ್ಲ ಸರ್. ಈಗ ಅವ್ರು ಏನು ಅವ್ರ ಲಾಯರ್ ಒಂದು ಹೇಳಿದ್ದಾರೆ, ಪೊಸಿಷನ್ ನೀವಿರ್ಬೇಕು, ನೀವಿದ್ರೆ ನಿಮ್ಗೆ ಆಗುತ್ತೆ ಅಂತ. ಇಂಜೆಕ್ಷನ್ ಅದು ವೆಕೆಟ್ ಆಯ್ತು ಸರ್. ಲೆವೆನ್ ಹೋದ ತಿಂಗಳು ಹನ್ನೊಂದನೇ ತಾರೀಕು ಲೆಕ್ಕ ವೆಕೆಟ್ ಆದ್ಮೇಲೆ ಇವ್ರು ಖಾಲಿ ಮಾಡ್ಬೇಕಲ್ಲ ಸರ್. ವೆಕೆಟ್ ಆದ್ಮೇಲೆ ನಮ್ಗೆ ಹೊಲ ಸೇರ್ತಾ ಇಲ್ಲ, ಭಕ್ತಾದಿಗಳು ಯಾರು ಹೊಲಕ್ಕೆ ಸೇರ್ತಾ ಇಲ್ಲ, ಎಲ್ಲ ಬಂದಿರೋರೆಲ್ಲ ನಿಮ್ಮ ಸ್ವಾಮಿ ಕಡೆಯವರು ಯಾರು ಬಂದರು ಆ ಥರ.
ಸರ್, ಈಗ ಅವ್ರ ಫ್ಯಾಮಿಲಿ ಮ್ಯಾಟ್ರಲ್ಲಿ ನೀವು ಎಂಟ್ರಿ ಆಗ್ತಿದ್ರಿ, ಯಾವ ಉದ್ದೇಶ ಸರ್ ನಿಮ್ದು?
ಇದು ಫ್ಯಾಮಿಲಿ ಮ್ಯಾಟರ್ ಅಲ್ಲ ಸರ್, ಇದು ಇದು ಸರ್ವಧರ್ಮ ಒಂದು ಒಂದು ಸರ್. ಏನಿಲ್ಲ ಮಾತಾಡಬೇಡಪ್ಪ ದಯವಿಟ್ಟು. ಹಾಂ, ಇದು ಫ್ಯಾಮಿಲಿ ಮ್ಯಾಟರ್ ನಮ್ಮ ಸಂಬಂಧ ಇಲ್ಲ ಸರ್. ಇದು ಸಾರ್ವಜನಿಕರ ಆಸ್ತಿ, ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್. ಇದೆಲ್ಲ ಭಕ್ತಾದಿಗಳು ದಾನವಾಗಿ ಕೊಟ್ಟಂತ ಎಂಬತ್ತೇಳು ಎಕರೆ ದಾನವಾಗಿ ಕೊಟ್ಟರು ಸರ್. ಇದು ಭಕ್ತಾದಿಗಳು ಪರ್ಚೇಸ್ ಮಾಡಿ ದಾನವಾಗಿ ಕೊಟ್ಟಿರೋದು, ಇದು ಯಾರು ಸ್ವಂತ ಅಲ್ಲ.
ಹಾಂ
ಅನ್ವರ ಸೋಮವಾರ ಇದ್ದಾಗ ಹೇಳಿದ್ರು ನಂದಲ್ಲ ಇದು, ನಮ್ಮ ಭಕ್ತಾದಿಗಳದ್ದು. ಈ ಸೇತುವೆ ಮಾಡಬೇಕಾದ್ರೆ ಕೆಳಗಡೆ ಎಷ್ಟು ಕಷ್ಟಪಟ್ಟಿದ್ದೀವಿ ಸರ್, ಈ ಶೆಡ್ಗಳು ಕಟ್ಟಬೇಕು ಎಷ್ಟು ಕಷ್ಟಪಟ್ಟಿದ್ದೀವಿ. ಎಲ್ಲ ಭಕ್ತಾದಿಗಳು ಸಾವಿರಾರು ನೂರಾರು ಜನ ಭಕ್ತ ಸೇರ್ಕೊಂಡು ಮಾಡಿದ್ವಿ ಸರ್. ಇವರು ಅವ್ರ ಪಬ್ಲಿಕ್ ಅವರು ಫ್ಯಾಮಿಲಿ ಅಲ್ವೇ ಅಲ್ಲ ಸರ್.
ಈಗ ನೀವು ಅವ್ರ ಮೇಲೆ ಅಲ್ಲೇನು ಮಾಡಿಲ್ವಾ?
ಫ್ಯಾಮಿಲಿ
ನಾವೇನು ಮಾಡಿಲ್ಲ ಸರ್. ಇವರೇ, ನಾನು ಇರ್ಲಿಲ್ಲ, ನಾನು ಹೊರಗಡೆ ಇದ್ದೆ. ಇವ್ರು ನಮ್ಮವರಮ್ಮ ಇದು ಇರಬಾರ್ದು, ನಡೀರಮ್ಮ ನಿಂದು ಆಯಿತು ಹಾಂ ಅಂತ.
ಅಲ್ಲ, ಸರ್ವಧರ್ಮ ಆಶ್ರಮ ಅಂತೀರಿ, ಸೊ ಅವ್ರು ಬಂದಾಗ ಯಾಕೆ ನೀವು ಅವ್ರನ್ನ ಅಲೋ ಮಾಡ್ತಿಲ್ಲ?
ಹಾಂ
ಈಗ ಅವರು ಪೂಜೆಗೆ ಅಂತಾನೆ ಬರ್ತಾರೆ.
ಸರ್ ಸರ್ ಅವ್ರು ಈಗ ಬಂದಿಲ್ಲ ಸರ್. ಅವ್ರು ಬಂದು ಅಲ್ಲಿ ಮೂರು ತಿಂಗಳು ಅವರೇ ಇದ್ರು ಸರ್. ನಮ್ಮನ್ನ ಹೊರಗೆ ಹಾಕಿ ನಮ್ಮನ್ನ ಹೊರಗೆ ಹಾಕಿದ್ರು ಮೂರು ತಿಂಗಳು ನಾವು ಬಂದಿಲ್ಲ ಇಲ್ಲಿಗೆ.
ಹಾಂ ಹಾಂ
ಹೊಡೆದು ಕಳ್ಸವ್ರೆ ಬಂದಿರೋರ್ನ, ಇಂಜೆಕ್ಷನ್ ಆಗ್ತಿದೆ ಅಂತ ಅವ್ರು ಬಿಡ್ಬೇಕಾಗಿತ್ತಲ್ವಾ. ಈಗಲೂ ಅವ್ರು ಬನ್ನಿ, ಅವ್ರು ಗುರುವಾರ ಬರ್ತಾರ, ಹುಣ್ಣಿಮೆ ದಿನ ಬರ್ತಾರ, ಧ್ಯಾನ ಮಾಡ್ಕೊಂಡು ಹೋಗ್ಲಿ. ಹೊಲಕ್ಕೆ ಬರೋದು, ಏ ಇದು ನಮ್ಮಮ್ಮಂದು, ನೀವು ಖಾಲಿ ಮಾಡಿ, ಇರೋರ್ನ ಖಾಲಿ ಮಾಡ್ಸೋದು, ಅಡಿಗೆ ಮಾಡೋರ್ನ ಪೂಜೆಯನ್ನೆಲ್ಲ ಹೊಡೆದು ಆಚೆ ಕಳ್ಸೋದು, ಈ ಥರ ನಡೀತಾ ಇದೆ ಸರ್. ಇದು ಕರೆಕ್ಟ್ ಅಲ್ಲ ಸರ್. ಈ ಸರ್ವಧರ್ಮ ಆಶ್ರಮ ಎಲ್ಲ ಸಾರ್ವಜನಿಕ, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಒಂದು ಟೈಮಿಂಗ್ಸ್ ಹಾಕೋದು, ಟೈಮಿಂಗ್ಸ್ ಇಲ್ಲ ಸರ್ ಇಲ್ಲಿ. ಟೈಮಿಂಗ್ಸ್ ಆಗ ಈ ಟೈಮಲ್ಲೇ ಬರ್ಬೇಕು ಅನ್ನೋದು ಪೊಲೀಸ್ನವ್ರಿಗೆಲ್ಲ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ ಸರ್ ಈ ವಿಚಾರ. ಅನ್ವರ ಸ್ವಾಮಿ ಅವರು ಎಷ್ಟು ಕಷ್ಟಪಟ್ಟವ್ರು ಆಶ್ರಮ ಮಾಡಬೇಕಾದ್ರೆ ಅಂತ. ದಯವಿಟ್ಟು ನಾವು ಯಾರನ್ನೂ ಬೇಡ ಅನ್ನೋ ಕೆಲಸ. ಇವರು ಅವರು ಹುಣ್ಣಿಮೆ ದಿನ ಬರಲಿ, ಪೂಜೆ ಮಾಡ್ಕೊಂಡು ಧ್ಯಾನ ಮಾಡ್ತಾರೆ ಮಾಡ್ಕೊಳ್ಳಿ ಹೋಗ್ಲಿ. ಹೊರಗೆ ಬರೋದು, ಏ ನೀವೆಲ್ಲ ಖಾಲಿ ಮಾಡಿ ನಮ್ಮ ಅಮ್ಮಂದಿದು ಅಂದ್ರೆ ಏನು ನಿಮ್ಮ ಅಮ್ಮಂದು ಹೆಂಗ್ ಬಂತು ಅಂದ್ರೆ ಸರ್, ಇವರು ಒಂದು ಟ್ರಸ್ಟಿದ್ ಮಾಡ್ಕೊಂಡು ಸರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ನೋಡಿ ಎರಡನೇ ತಾರೀಕು ಒಂದು ಸಬ್ಸಿಡಿ ಮಾಡ್ಕೊಂಡವ್ರೆ. ಏನಂತ, ನಂತರದ ನಂತರ ಅಮ್ಮಾಜಿ ಕೋಮದಲ್ಲಿದ್ದಾರೆ ಅಂತ ನಾವು ಹೇಳ್ತೀವಿ. ಇಲ್ಲ ನಮ್ಮಮ್ಮ ಕೋಮದಲ್ಲಿಲ್ಲ, ಚೆನ್ನಾಗಿದ್ದಾರೆ ಅಂತಾರೆ. ಚೆನ್ನಾಗಿದ್ದಾರೆ ಸೈನ್ ಮಾಡ್ಬೇಕಲ್ವಾ? ಹೆಬ್ಬೆಟ್ಟು ಹಾಕ್ಸ್ಕೊಂಡು ಕೋಮದಲ್ಲಿರುವ ಒಂದು ಟ್ರಸ್ಟಿಡ್ ಮಾಡ್ಕೋತಾರೆ. ಇದ್ರಲ್ಲಿ ಏನ್ ಮಾಡಿದ್ದಾರೆ, ಒಂದೇ ಒಂದು ಹಿಂದೆ ಕಬೀರ್ ಕಬೀರ್ ನನ್ನ ತದನಂತರ ನಮ್ಮ ಮಗ ಕಬೀರ್ ಕಬೀರ್ ಇತ್ತಲ್ಲ ಅದು ತೆಗೆದ್ಬಿಟ್ಟಿದ್ರು. ನನ್ನ ತದನಂತರ ನನ್ನ ಮಗಳು ಮಮತಾ ಅಂತ ಹಾಕೊಂಡವ್ರೆ. ಇದು ಕೋಮಾದಲ್ಲಿದ್ದಾಗ ಹೆಬ್ಬೆಟ್ಟು ಹಾಕ್ಸ್ಕೊಂಡು ಮನೆಗೆ ಸರ್ಜರಿ ಸರ್ ಕರ್ಕೊಂಡು ಮಾಡಿದ್ರು.
ಹತ್ತಲ್ಲೇ ಸೈನ್ ಹಾಕೋರು ಅವರು.
ಯಾರು?
ಇವರು
ಹ್ಞೂ
ಓದ್ಕೊಂಡಿದ್ದಾರೆ ಅವರು.
ಇದು ಫೋರ್ಜರಿ ಸರ್. The ಇದ್ರ ಮೇಲೆ ಅವರು ಈ ಎಂಟು ವರ್ಷದಿಂದ ಹೋರಾಟ ಇದೆ ಕೊಟ್ಟು ಇದನ್ನ ಆಕ್ಸೆಪ್ಟ್ ಮಾಡಿಲ್ಲ. ನೀವು ಕೊಟ್ಟು ಹೋಗಿದ್ದೆ ನೀವೆಲ್ಲ ತಗೊಬನ್ನಿ ಆದರು ನಾವು ಆಚೆಗೆ ಒಂದು ಸೆಕೆಂಡ್ ಇರೋದಿಲ್ಲ ಈ ಆಶ್ರಮದಲ್ಲಿ, ಬಿಟ್ಬಿಡ್ತೀವಿ, ನಮ್ಗೆ ಶಾಂತಿ ಬೇಕಿಲ್ಲಿ, ನಮ್ಮ ಸ್ವಾಮೀಜಿ ಸರ್ ಎಂತ ಶಾಂತಿ, ಈ ಗಲಾಟೆ ಬಂದ್ರೆ ನಾವು ಬರೋದಿಲ್ಲ ಅಂತಾರೆ. ಈ ಒಮ್ಮೆ ಬರೀ ಬಂದು ಲೇಡೀಸ್ ಕರ್ಕೊಂಡು ಬಂದು ಗಲಾಟೆ ಮಾಡಿಸೋದು, ಬಾಯಿ ಬಂದು ಬಯಸೋದು, ಏನ್ ಸರ್ ಇದು ಗಲಾಟೆ?
ನೀವು ಹಲ್ಲೆ ಮಾಡಿಲ್ಲ ಸರ್ ಹಾಗಾದ್ರೆ ಯಾವುದೇ ಕಾರಣಕ್ಕೂ?
ಅಲ್ಲೇನು ಮಾಡಿಲ್ಲ ಸರ್. ನಾನು ಕಲ್ಸಿ ನಮ್ಮವ್ರೆ, ನಾನು ಇರ್ಲಿಲ್ಲ, ನಮ್ಮವ್ರು ನಾವು ಬರೋಷ್ಟರಲ್ಲಿ ಅವ್ರಿಗೆ ಹೇಳ್ಬಿಟ್ಟು ಕಲ್ಸಿದ್ದಾರೆ ಅವ್ರನ್ನ ಆತಿಗೆ, ನೀವು ಇದ್ರೆ ಗಲಾಟೆ ಆಯ್ತದೆ ನಡಿ ಅಂತ. ಇವ್ರು ಸಾವಿರಾರು ಜನ ಭಕ್ತರಲ್ಲಿ ಬಂದಾಗ ಸಾವಿರಾರು ಜನ ಭಕ್ತರಲ್ಲಿ ಕಲ್ಸಿದ್ದು ಅವ್ರ ಸ್ವಂತ ಹೆಂಗಾಯ್ತದೆ?